गिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि विष्णुनुते भगवति भक्तकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते।
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಪೂರ್ವದ ಪುರಿ, ಪಶ್ಚಿಮದ ದ್ವಾರಕ, ಉತ್ತರದ ಬದರಿ, ದಕ್ಷಿಣದ ಶೃಂಗೇರಿಯಲ್ಲಿ ಚತುರ್ಪೀಠಗಳನ್ನು ಸ್ಥಾಪಿಸಿದ ಆದಿ ಶಂಕರಾಚಾರ್ಯ ಶಾರದಾ ಪೀಠದ ಪೀಠಾಧಿಪತಿಗಳಾದ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಭಾರತೀ ತೀರ್ಥದ ಮಹಾಸನ್ನಿಧಾನಗಳವರ ಕರಕಮಲ ಸಂಚಾತರಾದ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಾಂಗಳವರ ಪರಮ ಪಾವನ ಕರಕಮಲಾಸ್ತಗಳಿಂದ ವಿದ್ಯಾ ಅಧಿದೇವತೆ ಕಾಶ್ಮೀರ ಪುರವಾಸಿನಿ ಶಾರದಾ ದಿವ್ಯ ಸನ್ನಿಧಿಯಲ್ಲಿ ಆರಾಧಿಸಲ್ಪಟ್ಟ ಕಲಿಯುಗದ ಕಾಮಧೇನು ತ್ರಿಗಿರಿ ವಾಸಿನಿ ದೀಪಾಂಬುಷಿ ಚರವಾಸಿನಿ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ದಕ್ಷಿಣಾ ಕಾಳಿ ಜಗನ್ಮಾತೆ ದಿವ್ಯಪ್ರಭಾ ಕೆಜಿ ದೇವಪಟ್ಟಣದ ಪುರಾಧೀಶ್ವರಿ ಶ್ರೀ ವಿದ್ಯಾ ಚೌಡೇಶ್ವರಿಯ ಸರ್ವೋಚ್ಚ ಸನ್ನಿಧಿಯ ಸವಿಯೋಣ ಬನ್ನಿ.
ನಗು ನಗುತ್ತಾ ಕುಳಿತವಳೆ ಚೌಡೇಶ್ವರಿ ದೇವಿ, ಅನುದಿನವೂ ಹರಸವಳೆ ಚೌಡೇಶ್ವರಿ ದೇವಿ.
ಹಂಗನಹಳ್ಳಿ ಶ್ರೀ ವಿದ್ಯಾಚೌಡೇಶ್ವರಿ ಕ್ಷೇತ್ರದಲ್ಲಿ ಅಮ್ಮನವರ ವಜ್ರಖಚಿತ ಸ್ವರ್ಣ ಶ್ರೀ ಯಂತ್ರವನ್ನು ದಶಮಹಾ ವಿದ್ಯೆಯಲ್ಲಿ ಶ್ರೀವಿದ್ಯಾ ಅನುಸಾರವಾಗಿ ಪೂಜೆ ಮಾಡಲಾಗುತ್ತದೆ. ಪಚ್ಚೆ ಹಣಕಟ್ಟು ವಜ್ರದ ಹಾಗೂ ರೋಸ್ ಕಟ್ ವಜ್ರವನ್ನ ಅಳವಡಿಸಿ ಶ್ರೀಯಂತ್ರವನ್ನ ಪ್ರತಿಷ್ಠಾಪನೆ ಮಾಡಿ ದೇವರಿಗೆ ಹಾರವನ್ನಾಗಿ ಧರಿಸುತ್ತಾರೆ. ವಜ್ರದಿಂದ ಅಲಂಕಾರಗೊಂಡಿರುವ ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನನ್ನು ನೋಡಲು ಎರಡು ಕಣ್ಣು ಸಾಲದು ವೀಕ್ಷಕರೇ. ಈ ವಜ್ರದ ಆಹಾರವನ್ನು ದೇವಿ ಧರಿಸಿದಾಗ ಭಕ್ತರಲ್ಲಿ ದಿವ್ಯ ಅನುಗ್ರಹವಾಗಿ ಶಾಪಗಳು ಇದ್ರೆ ದೂರವಾಗುತ್ತೆ ಹಾಗೂ ಸರ್ವ ಕಷ್ಟಗಳು ನಿವಾರಣೆಯಾಗುತ್ತವೆ.
ಈ ಕ್ಷೇತ್ರದಲ್ಲಿ ಅಮ್ಮನವರ ವಜ್ರಖಚಿತ ಸ್ವರ್ಣ ಶ್ರೀಯಂತ್ರವನ್ನು ದಶಮಹಾವಿದ್ಯೆಯಲ್ಲಿ ಶ್ರೀವಿದ್ಯಾ ಅನುಸಾರವಾಗಿ ಪೂಜೆ ಮಾಡಲಾಗುತ್ತೆ. ಇಲ್ಲಿ ನೀವು ನೋಡ್ಬೋದು, ಪಚ್ಚೆ ಹಣಕಟ್ಟು ಡೈಮಂಡ್ ವಜ್ರ ಮತ್ತು ರೋಸ್ ಕಟ್ ಡೈಮಂಡನ್ನು ಅಳವಡಿಸಿ ಶ್ರೀಯಂತ್ರವನ್ನು ಪ್ರತಿಷ್ಠಾಪನೆಯನ್ನು ಮಾಡಲಾಗಿದೆ. ಇದನ್ನು ದೇವರಿಗೆ ಹಾರವಾಗಿ ಧರಿಸ್ತೇವೆ. ಇದು ಭಾಳ ವೈಶಿಷ್ಟ್ಯತೆ, ವಿಶೇಷವಾದಂಥ ಸಾನ್ನಿಧ್ಯ ಇರುವಂಥ ಮೂರ್ತಿ. ಇದಕ್ಕೆ ಯಂತ್ರಗಳನ್ನು ಬರೆದಿದ್ದೀವಿ. ಇದನ್ನು ದೇವಿಗೆ ಧರಿಸಿದಾಗ ಭಕ್ತರಿಗೆ ದಿವ್ಯಾನುಗ್ರಹ, ಶಾಪಗಳಿದ್ದರೆ ವಿಮೋಚನೆ. ಈ ಶ್ರೀಯಂತ್ರ ಎಲ್ಲಿರುತ್ತೋ ಅಲ್ಲಿ ಯಂತ್ರ ಕಟ್ಟೋಗಿಲ್ಲ, ತಡೆ ಒಡೆಯೋಗಿಲ್ಲ. ಮತ್ತು ದಶಮಹಾವಿದ್ಯೆಯನ್ನು ನಾವು ಆರಾಧನೆ ಮಾಡುವಂಥ ಕ್ಷೇತ್ರದಲ್ಲಿ ವಾಮಾಚಾರಗಳಿಗೆ ವಾಮಾಚಾರಗಳನ್ನು ಮಾಡುವಂಥ ಯಾವ ಕೆಲಸವನ್ನು ಶ್ರೀಮಠದಲ್ಲಿ ಮಾಡೋಗಿಲ್ಲ.
ವಜ್ರಖಚಿತವಾದ ಶ್ರೀ ಯಂತ್ರ ಇರುವ ಶ್ರೀ ವಿದ್ಯಾ ಚೌಡೇಶ್ವರಿ ದೇವಸ್ಥಾನದಲ್ಲಿ ತಡೆ ಒಡೆಯುವುದಿಲ್ಲ, ಯಂತ್ರಗಳನ್ನು ಕಟ್ಟುವುದಿಲ್ಲ ಹಾಗೂ ವಾಮಾಚಾರವನ್ನು ಮಾಡುವಂತಹ ಯಾವ ಕೆಲಸಗಳನ್ನು ಈ ದೇವಸ್ಥಾನದಲ್ಲಿ ಮಾಡುವುದಿಲ್ಲ.
ಶಂಕರ ಭಗವತ್ಪಾದರು ಶ್ರೀಚಕ್ರಗಳನ್ನು ಎಲ್ಲ ಕಡೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ನಮ್ಮ ಪವಿತ್ರ ಭಾರತ ದೇಶದಲ್ಲಿ ವಿಶ್ವದಲ್ಲಿ ಅತಿ ಉನ್ನತ ಸಾನ್ನಿಧ್ಯವನ್ನು ಪಡೆದಿರುವಂಥ ಶೃಂಗೇರಿ ಕ್ಷೇತ್ರದಲ್ಲೂ ಮಹಾಸನ್ನಿಧಾನದ ಅನುಗ್ರಹದಲ್ಲಿ ಒಂದು ಶ್ರೀಯಂತ್ರವನ್ನು ಪ್ರತಿಷ್ಠೆ ಮಾಡಿ ಶಾರದಾ ಅಮ್ಮನವರನ್ನು ಪ್ರತಿಷ್ಠೆ ಮಾಡಲಾಗಿದೆ. ಆ ರೀತಿ ಈ ಕ್ಷೇತ್ರದಲ್ಲೂ ಸುಧಾ ಶ್ರೀಯಂತ್ರ ಭಾಳ ವಿಶೇಷವಾಗಿರುವಂಥದ್ದು ಪ್ರತಿಷ್ಠೆ ಆಗಿದೆ. ಅಂಥ ಕಡೆ ಬಂದರೆ ವಿದ್ಯೆ ಸಂಪನ್ನೆ ಶಾರದಾ, ಅದೇ ವಿದ್ಯಾ ಸಂಪನ್ನೆ ವಿದ್ಯಾಚೌಡೇಶ್ವರಿ. ಈ ಕಡೆ ಸರಸ್ವತಿ ಸ್ವರೂಪಿಣಿ ಶ್ರೀ ವಿದ್ಯಾ ಚೌಡೇಶ್ವರಿ ಆಗಿದ್ದಾಳೆ. ಹಂಗಾಗಿರೋದ್ರಿಂದ ಈ ಶ್ರೀಯಂತ್ರ ವಜ್ರಖಚಿತವಾಗಿ ರತ್ನಖಚಿತವಾಗಿರುವಂಥದ್ದು ಭಾಳ ವೈಶಿಷ್ಟ್ಯತೆ ವಿಶೇಷವಾಗಿದೆ. ತಾವೆಲ್ಲ ನೋಡ್ಬೋದು, ಭಾಳ ವಿಶೇಷವಾಗಿರುವಂಥದ್ದು ಇದು.
ಆ್ಯಕ್ಚುಲಿ ನಾನು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬರ್ತಾ ಇರೋದು. ಇವಾಗ ಇಲ್ಲಿ ಬಂದಮೇಲೆ ಒಂಥರ ಪೀಸ್ ಮೈಂಡೆಡ್ ಥರ ಫೀಲ್ ಆಯಿತು. ಆ್ಯಂಡ್ ದೇವ್ರ ಮೆರವಣಿಗೆ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಅಲಂಕಾರವಾಗಿ ದೇವ್ರನ್ನ ಅಲಂಕಾರ ಮಾಡಿ ಎಲ್ಲ ಚೆನ್ನಾಗಿ ನಡ್ಸ್ಕೊಂಡು ಕೊಟ್ಟರು. ಆಮೇಲೆ ಇಲ್ಲಿ ಈ ದೇವಸ್ಥಾನಕ್ಕೆ ಎಂಟ್ರಿ ಆಗಿದ ತಕ್ಷಣ ಒಂಥರ ಪಾಸಿಟಿವ್ ವೈಬ್ ಥರ ಫೀಲ್ ಆಯಿತು. ಆ್ಯಂಡ್ ಇಲ್ಲಿ ಆಮೇಲೆ ತುಂಬ ಸ್ಪೆಷಲ್ ಬಂದುಬಿಟ್ಟು ಅಲ್ಲಿ ಬಸವಣ್ಣಂದು ಇದು ಸ್ಥಾಪನೆ ಅಂತ ಇದೆ. ಅಲ್ಲಿ ನಾವು ಏನೇ ಹರಕೆ ಏನಾರ ಇದ್ದರೆ ಕೈ ಕೊಟ್ಟು ಬೇಡ್ಕೋಬೋದು. ಅದೆಲ್ಲ ಒಂಥರ ನಿಜ ಅಂತ ಅನಿಸ್ತು ನನಗೆ. ಆ್ಯಂಡ್ ಈ ದೇವಸ್ಥಾನದಲ್ಲಿ ಆ ದೇವಿ ನೋಡಿದ್ರೇನೆ ತುಂಬ ಖುಷಿ ಆಗುತ್ತೆ. ಪಾಸಿಟಿವ್ ವೈಬ್ ಥರ ಒಂದು ಫೀಲ್ ಬರುತ್ತೆ. ಮತ್ತೆ ಇನ್ನೊಂದ್ಸತಿ ಬರಬೇಕು ಅಂತ ಅನಿಸುತ್ತೆ.
ಶ್ರೀ ವಿದ್ಯಾ ಚೌಡೇಶ್ವರಿ ಕ್ಷೇತ್ರವು ನಾಗದೇವರ ರಕ್ಷಣೆಯಿಂದ ಕೂಡಿದೆ. ಆದ್ದರಿಂದ ನಾಗಾಭರಣವನ್ನು ವಜ್ರದಿಂದ ಮಾಡಿಸಿ ದೇವರಿಗೆ ಅಲಂಕಾರ ಮಾಡುವರು. ವಜ್ರ ರತ್ನಗಳಿಂದ ಕೂಡಿದ ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನವರನ್ನು ನೋಡಲು ಎರಡು ಕಣ್ಣು ಸಾಲದು ವೀಕ್ಷಕರೇ.
ಈ ಕ್ಷೇತ್ರ ನಾಗನ ರಕ್ಷಣೆಯಿಂದ ಕೂಡಿದೆ. ಅದಕ್ಕೆ ದೇವಿಗೆ ಆಭರಣವಾಗಿ 7 ಎಡೆಯನ್ನು ಇರುವಂಥ ನಾಗವನ್ನು, ಇದನ್ನು ಅಷ್ಟೇ ವಜ್ರಖಚಿತವಾಗಿ ಪಚ್ಚೆ ಮತ್ತು ರೋಸ್ ಕಟ್ ಅಂತ ಹೇಳ್ತೀವಿ ನಾವು ಇದನ್ನು. ಗುಲಾಬಿ ಬಣ್ಣದಲ್ಲಿರುವಂಥ ಹರಳನ್ನು ನಾಗನಿಗೆ ಹಾಕಿ ಮಧ್ಯೆ ಗಂಡು ಭೈರುಂಡ ಇದೆ, ನೀವು ನೋಡ್ಬೋದು. ಅದು ಭಾಳ ವಿಶೇಷವಾಗಿ ಇಲ್ಲಿ ನವರತ್ನಗಳಿದೆ. ಇದು ನಾಗ ರಕ್ಷಣೆ ಇರುವಂಥ ಕ್ಷೇತ್ರ. ಹಂಗಾಗಿ ದೇವರಿಗೆ ನಾಗಾಭರಣವನ್ನು ಬಂಗಾರದಲ್ಲಿ ಮಾಡಿಸಿ ಹಾಕಲಾಗುತ್ತೆ.
ನಾನು ಚನ್ನಪಟ್ಟಣದಿಂದ ಬಂದಿದ್ದೀನಿ. ನನ್ನ ಹೆಸರು ಪುಷ್ಪಲತಾ. ನಾನು ಇದು ಸೆಕೆಂಡ್ ಟೈಮ್ ಬಂದಿರೋದು. ಇಲ್ಲಿ ಬಂದು ನಾವು ಮನಸ್ಸಲ್ಲಿ ಏನಿದೆ ಅದನ್ನು ಅಮ್ಮನ ಹತ್ರ ಸಂಕಲ್ಪ ಮಾಡ್ಕೊಂಡಿದ್ವಿ. ಅಮ್ಮ ಏನು ನಾವು ಸಂಕಲ್ಪ ಮಾಡ್ಕೊಂಡಿದ್ವಿ ಅದನ್ನೇ ಬರೆದು ತೋರಿಸ್ತು. ತುಂಬ ಖುಷಿ ಆಯಿತು. ಅಮ್ಮನ ಮಹಿಮೆ ಬಗ್ಗೆ ಒಂದು ಪಾಸಿಟಿವ್ ವೈಬ್ ಬಂದಿದೆ, ಖುಷಿ ಆಯಿತು. ಎಲ್ಲರೂ ಬನ್ನಿ, ಬೇರೆ ಕಡೆ ಅಲ್ಲಿ ಇಲ್ಲಿ ಹೋಗೋದು, ಅಮ್ಮನ ಹತ್ರ ಬಂದು ಅಮ್ಮನ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನವರಿಗೆ ನವರತ್ನಗಳನ್ನು ಇರುವಂತಹ ಮಾಲೆಯನ್ನು ಅಮ್ಮನ ಕೊರಳಿಗೆ ಹಾಕುತ್ತಾರೆ. ಇದರಿಂದ ನವಗ್ರಹ ದೋಷಗಳು ಭಕ್ತರಲ್ಲಿ ನಿವಾರಣೆ ಆಗುತ್ತಿರುವುದು ಇಲ್ಲಿನ ಪವಾಡ ಅಂತಲೇ ಹೇಳಬಹುದು.
ಮತ್ತು ಇದು ಶನೇಶ್ವರ ಇರೋ ಜಾಗ ಇರೋದ್ರಿಂದ ಇಲ್ಲಿ ನವರತ್ನಗಳ ಮಾಲೆಯು ಸುಧಾ ದೇವಿಗೆ ಕರಳಲ್ಲಿ ಹಾಕ್ತೀವಿ. ಯಾರಿಗೂ ನವಗ್ರಹ ದೋಷಗಳು ಮತ್ತು ಸರ್ವ ಯಂತ್ರ ಮಂತ್ರ ವಿಷ ಸ್ಥಾಪನಾದಿ ಅಭಿಚಾರ ಕರ್ಮ ಪಾತ ಋಣ ಯಕ್ಷರಿಂದ ಕಿನ್ನ ಈ ಯಾವುದಾದ್ರೂ ಒಂದು ದೋಷಗಳಿದ್ರೂ ಈ ದರ್ಶನ ಭಾಗ್ಯದಿಂದಲೇ ಭಕ್ತರಿಗೆ ಅನುಗ್ರಹ ಆಗುವಂಥದ್ದು.
ಸರ್, ನನ್ನ ಹೆಸರು ಕುಮಾರ್ ಅಂತ, ನಂಜನಗೂಡು ನಮ್ಮದು ಪ್ರಾಪರು. ನಮ್ಗೆ ಯಾರೋ ಇಲ್ಲಿ ಅಂಗರಹಳ್ಳಿ ವಿದ್ಯಾಚೌಡೇಶ್ವರಿ ಈ ಥರ ಹಿಂಗೆ ಕಷ್ಟ ಕಷ್ಟ ಇರೋರಿಗೆ ಒಳ್ಳೇದು ಆಯ್ತದೆ ಬನ್ನಿ ಅಂತ ಕರ್ಕೊಂಡು ಬಂದರು. ನಾವು ಬಂದಿನೇ ಕಳಸದಲ್ಲಿ ಬರ್ದು ಬರೆಯೋದು ತಗೊಂಡು ಟಿಕೆಟ್ ತಗೊಂಡು ಮಾಮೂಲಿ ಪ್ರಶ್ನೆ ಕೇಳೋಕ್ಕೆ ನಾವೇನು ಒಂದು ಎರಡು ಕೋರಿಕೆ ಇಟ್ಕೊಂಡು ಹೋಗಿದೆ ನನ್ನ ಮನಸ್ಸಲ್ಲಿ. ಒಂದು ಆರ್ಥಿಕವಾಗಿ, ಒಂದು ನನ್ನ ಮಗನ ವಿದ್ಯಾಭ್ಯಾಸ. ಎರಡನ್ನೂ ಕೋರಿಕೆ ನಾನು ನನ್ನ ಮನಸ್ಸಲ್ಲಿ ನಾನು ನನ್ನ ಗಂಡ ಹೆಂಡತಿ ಇಬ್ಬರು ಅನ್ಕೊಂಡು ಹೋದ ಒಳಗಡೆ. ಆದರೆ ಆ ಕೋರಿಕೆನ ಪ್ರಶ್ನೆನ ಅದೇ ಅಲ್ಲಿ ಕಳ್ಸೋದಲ್ಲಿ ಬರೆದು ತಿರ್ಗಾ ಅದಕ್ಕೆ ಪರಿಹಾರನ ಅಲ್ಲೇ ಕ್ಷಣದಲ್ಲಿ ಹೇಳ್ಬಿಟ್ಟು ಕಳಿಸಿದ್ರು. ಮೇಲ್ಗಡೆ ದೇವ್ರಿಗೆ 9 ರೂಪಾಯಿ, ಕೆಳಗಡೆ ದೇವ್ರಿಗೆ 5 ರೂಪಾಯಿ ಅಂದ್ಬಿಟ್ಟು ಅದನ್ನು ನಾವು ಒಂದು ಬಂದು 3 ವಾರ ಸಲ್ಲಿಸ್ದೋ. ನನಗೆ ಆರ್ಥಿಕ ಅನ್ನೋದು ಒಂದು 50% ನನಗೆ ಸಂಪೂರ್ಣ ಎಲ್ಪ್ ಆಯಿತು. ಇನ್ನು 50% ದಾರಿ ತೋರಿಸ್ತು. ಮತ್ತು ನಾನಿದು 7ನೇ ಸರಿ ಬರ್ತಾ ಇರೋದು, ನನ್ನ ಮಿಸ್ಸಸ್ಸು 8ನೇ ಸರಿ ಬರ್ತಾ ಇರೋದು. ನನ್ನ ಶಕ್ತಿ ಇರೋ ಗಂಟನೂ ಇಲ್ಲಿ ಬರಬೇಕು ಅಂತ ದೇವಿಯಲ್ಲಿ ಶಕ್ತಿ ಕೊಡಪ್ಪ ಅಂತ ಕೇಳ್ಕೊಂಡಿದ್ದೀನಿ. ಮತ್ತು ಯಾರು ಕಷ್ಟದಲ್ಲಿ ಅವರೇ ತೀರಾ ಆರೋಗ್ಯ ಮತ್ತು ಆರ್ಥಿಕ ಮತ್ತು ವಿದ್ಯಾಭ್ಯಾಸ ಮತ್ತು ಮನಸ್ಸು ನೆಮ್ಮದಿ ಆರೋಗ್ಯ ಯಾರಿಲ್ಲ ಕಷ್ಟ ತೀರಾ ಕಷ್ಟದಲ್ಲಿ ಇರ್ತಾರೆ ಅವ್ರು ಬಂದರೆ ತುಂಬ ಒಳ್ಳೇದಾಯ್ತದೆ. ಕಳ್ಸಿದ್ದಂತೂ ಇಲ್ಲೆಲ್ಲೂ ನಾನು ನೋಡಿಲ್ಲ, ಇಡೀ ಸೌತಲ್ಲೇ ಕರ್ನಾಟಕದಲ್ಲೇ ಆ ಥರ ಇಷ್ಟ ಆಯಿತು. ಕಳ್ಸದಲ್ಲಿ ಬರೆದು ನಮ್ಮ ಕೋರಿಕೆನ ಅವರೇ ಹೇಳಿ ಅವರೇ ಪರಿಹಾರ ಕೊಡೋದು, ಅದು ಇಷ್ಟ ಆಯಿತು ನನಗೆ.
ಶ್ರೀ ವಿದ್ಯಾ ಚೌಡೇಶ್ವರಿ ಮಠದ ರಾಜಲಾಂಛನವಾದ ಗಂಡು ಬೇರುಂಡವನ್ನು ಮುತ್ತು ರತ್ನ ಚಿನ್ನ ವಜ್ರದಿಂದ ಹಾರವನ್ನಾಗಿ ಮಾಡಿ ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನವರ ಕೊರಳಿಗೆ ಹಾಕುತ್ತಾರೆ.
ನಮ್ಮ ರಾಜಲಾಂಛನ ನೀವು ನೋಡಿದಿರಿ, ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಡೆ ಗಂಡಭೈರುಂಡ ಇದು ಎಲ್ಲಿ, ಇದು ಯಾರಿಗೂ ಹೊಲೆಯಲ್ಲ ಈ ಪಕ್ಷಿ. ಆ ಪಕ್ಷಿಗೆ ಅವಿನಾಭಾವ ಸಂಬಂಧ ಇರೋ ಕ್ಷೇತ್ರ. ಹಿಂದೆ ರಾಜಮಹಾರಾಜರು ನಡ್ಕೊಂಡಿರುವಂಥ ಬಹಳ ವೈಶಿಷ್ಟ್ಯವಾಗಿರುವಂಥ ಕ್ಷೇತ್ರದಲ್ಲಿ ಈ ಒಂದು ಪಕ್ಷಿಯ ಚೈತನ್ಯ ಹಂಸಕ್ಷೀರ ನ್ಯಾಯದಂತೆ ಆ ಕ್ಷೇತ್ರವನ್ನು ಮೇಲೆತ್ತುವಂಥ ಕೆಲಸವನ್ನು ಈ ಪಕ್ಷಿ ಮಾಡುತ್ತೆ. ಹಾಗಾಗಿ ಕರ್ನಾಟಕ ರಾಜ್ಯದ ಚಿಹ್ನೆನೂ ಸುಧಾ ಇದೇ ಆಗತ್ತೆ. ಹಾಗಾಗಿ ಈ ಪಕ್ಷಿಗೂ ಸುಧಾ ನೀವು ನೋಡಿರ್ಬೋದು ಪಚ್ಚೆ ಮತ್ತು ಇದು ನಾವು ನೋಡಬೇಕಾದ್ರೆ ನಿಮ್ಗೆ ಅರ್ಥ ಆಗುತ್ತೆ, ಕೇಸರಿ, ಬಿಳಿ, ಹಸಿರು ಮೂರು ಇಲ್ಲಿರುತ್ತೆ. ನಾವು ಎಲ್ಲಾದರೂ ಸುಧಾ ನಮ್ಮ ರಾಷ್ಟ್ರ ಚಿಹ್ನೆಯನ್ನು ಅಳವಡಿಸ್ತೀವಿ ಎಲ್ಲ ಕಡೆ ಹರಳಲ್ಲಿ. ಯಾಕೆಂದರೆ ರಾಷ್ಟ್ರ ತಾಯಿ ಭಾರತಿ, ತಾಯಿ ಭಾರತಿ ವಿದ್ಯಾಚೌಡೇಶ್ವರಿ, ಚಾಮುಂಡೇಶ್ವರಿ, ಭುವನೇಶ್ವರಿ, ಕೊಲ್ಲೂರು ಮೂಕಾಂಬಿಕೆ, ಕಂಚಿ ಕಾಮಾಕ್ಷಿ, ಮಧುರೆ ಮೀನಾ ಅಂದರೆ ಮಧುರೆ ಮೀನಾಕ್ಷಿ, ಕಾಶಿ ವಿಶಾಲಾಕ್ಷಿ, ಎಲ್ಲರೂ ಒಂದೇ ತಾಯಿ ಭಾರತಿ.
ನನ್ನ ಹೆಸರು ಈಶ್ವರ್ ಅಂತ, ಕೆ ನರಸೀಪುರದಿಂದ ಬಂದಿದ್ದೀನಿ. ತಾಯಿ ಮಹಿಮೆ ಹೇಳ್ಬೇಕಂದ್ರೆ ಅಸಾಧ್ಯ. ನಾನು ಸಿಂಗಲ್ NP ದುಡ್ಡು ಇಲ್ಲದೆ ಬಂದು ಪ್ರಶ್ನೆ ಹಾಕ್ತೆ ಮನೆ ಕಟ್ಟಬೇಕು ಅಂತ. ಅವರು ಹೋಗಪ್ಪ ಆಗುತ್ತೆ ಅಂತ ಹೇಳಿದ್ರು. ಒಂದು ವರ್ಷದಲ್ಲಿ ಮನೆ ಕಟ್ತೆ. ಅಂದರೆ ನಾವು ಪ್ರಯತ್ನ ಮಾಡಬೇಕು.
ಹಾಗೆ ನಡೀತದೆ. ನಾವೇನು ಅನ್ಕೋತೀವಿ ಮನ್ಸಲ್ಲಿ ಅದನ್ನ ಹೇಳ್ತಾರೆ ತಾಯಿ. ನಿಮ್ಮ ಮನ್ಸಲ್ಲಿ ಏನು ಅನ್ಕೊಂಡ್ಬೇಕು, ಬೇರೆ ಯಾರಿಗೂ ಹೇಳಿರ್ಬಾರ್ದು ಆ ಪ್ರಶ್ನೆನ. ನಿಮ್ಮ ಮನ್ಸಲ್ಲಿ ಏನು ಅನ್ಕೊಂಡಿರ್ತೀರಿ ಅದನ್ನ ಅವರು ಹೇಳ್ತಾರೆ. ಏನು ಲಾಜಿಕ್ ಏನಲ್ಲ ಇದು. ನಾವೊಂದು 5 ಪ್ರಶ್ನೆ ಹಾಕೊಂಬಂದಿದ್ದು, ನನ್ನ ಮಗಳ ಮದುವೆ ವಿಚಾರ, ನನ್ನ ಮಗಂದು ವಿದ್ಯಾಭ್ಯಾಸ, ಮನೆ, ನಂದೊಂದು ಕಾರ್ದೊಂದು ಡಾಕ್ಯುಮೆಂಟ್ಸ್ ಹಾಳಾಗಿತ್ತು. ಒಂದು ಹೆಚ್ಚು ಕಮ್ಮಿ 5 ವರ್ಷದಿಂದ ಬರ್ತಾ ಇದ್ದೀನಿ ನಾನು. ನನ್ನ ಕಾರ್ಯಗಳೆಲ್ಲ ನೆರವೇರಿದೆ.
ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನವರ ಕೊರಳಿಗೆ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮವನ್ನು ಕೆತ್ತನೆ ಮಾಡಿರುವ ಕಾಸಿನ ಸರದ ಹಾರವನ್ನು ಹಾಕುತ್ತಾರೆ.
ಅಮ್ಮನವರಿಗೆ ಈ ಥರ ಕಾಸಿನ ಸರದಲ್ಲಿ ಲಲಿತ ಸಹಸ್ರನಾಮ ಇರುತ್ತೆ. ಇಂಥ ಕಾಸಿನ ಸರಗಳು ತುಂಬ ಅಮ್ಮನವರಲ್ಲಿ ಇರುತ್ತೆ. ಅದನ್ನು ನಾವು ಒಂದು ತೋರಿಸ್ತಾ ಇದ್ದೀವಿ. ಇದರಲ್ಲಿ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮವನ್ನು ಕೆತ್ತನೆ ಮಾಡಲಾಗಿದೆ. ಈ ಒಂದು ಯಂತ್ರ ಇರ್ತದೆ ಇದರಲ್ಲೆಲ್ಲ. ಈ ಕ್ಷೇತ್ರದಲ್ಲಿ ಯಾವುದೇ ಒಂದು ಒಡವೆ ಹಾಕಬೇಕಾದ್ರೂ ಆ ಒಡವೆಗೆ ವೈಶಿಷ್ಟ್ಯತೆ ಇದೆ. ಹಂಗಾಗಿರೋದ್ರಿಂದ ಈ ಥರ ಎಲ್ಲ ಆಭರಣಗಳು ಯಂತ್ರದಲ್ಲಿ ಕೂಡಿರುವಂಥ ಒಂದು ಯಂತ್ರ ಸ್ಥಾಪನೆ ಮಾಡಿರುವಂಥ ಚೈತನ್ಯ ಕ್ಷೇತ್ರ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠ.
ನಾನು ದಾವಣಗೆರೆಯಿಂದ ವೀರೇಶ್ ಅಂತ ಎರಡನೇ ಟೈಮ್ ಬಂದಿರೋದು. ಅಲ್ಲಿ ಗುರುಗಳ ಹತ್ರ ಬರವಣಿಗೆ ಕಾಣಿಕೆ ಕೊಟ್ಟು ನಾವು ಹೋದಾಗ ಗುರುಗಳ ಹತ್ರ ನಾವೇನೇನೋ ಚರ್ಚೆ ಮಾಡಿರಲಿಲ್ಲ. ನಾವು ಏನು ಮನಸ್ಸಿನಾಗ ಏನು ಅನ್ಕೊಂಡಿದ್ವು, ಒಂದು ಪಿನ್ ಪಾಯಿಂಟ್ ಮಿಸ್ಟೇಕ್ ಇಲ್ದಂಗೆ ಗುರುಗಳು ಹೇಳಿದ್ರು. ಆ ಥರ ನಾವು ನಡ್ಕೊಂಡಿದ್ದೀವಿ. ತುಂಬ ಒಳ್ಳೇದಾಗೈತಿ, ಭಾಳ ಖುಷಿ ಅನ್ನಿಸ್ತೀವಿ. ಇವತ್ತು ಪ್ರೋಗ್ರಾಮ್ ನೋಡಿ ಭಾಳ ಖುಷಿ ಅನ್ನಿಸ್ತು.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನವರಿಗೆ ಚಿನ್ನ, ಬೆಳ್ಳಿ, ವಜ್ರ, ಮುತ್ತು, ರತ್ನಗಳಿಂದ ಅಲಂಕರಿಸಿರುವ ವಿಶೇಷತೆಯನ್ನು ನೋಡಿ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ವಿದ್ಯಾ ಚೌಡೇಶ್ವರಿ ಅಮ್ಮನ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.